ಶ್ರೀ ಶಿವಸಹಸ್ರನಾಮ ಭಾಷ್ಯ ಸಹಿತ ಸ್ವಾಮಿ ಹರ್ಷಾನಂದ. ಶ್ರೀರಾಮಕೃಷ್ಣ ಆಶ್ರಮ, ಯಾದವಗಿರಿ, ಮೈಸೂರು ಐದು ಏಳು ಸೊನ್ನೆ ಸೊನ್ನೆ ಎರಡು ಸೊನ್ನೆ. ಅವತರಣಿಕೆ. ಆನಂದದ ಪರಾಕಾಷ್ಠೆಯ ಶಾಶ್ವತ ಅನುಭವವೇ ಮಾನವ ಜೀವನದ ಚರಮಲಕ್ಷ್ಯ. ಆದರೆ ಇದು ಅಲ್ಪವೂ ತುಚ್ಛವೂ ಆದ ವಿಷಯ ವಸ್ತುಗಳ ಸೇವನದಿಂದ ಎಂದಿಗೂ ದೊರಕದು. ಸಾವಿರಾರು ವರ್ಷಗಳ ಹಿಂದೆಯೇ ನಮ್ಮ ಋಷಿಗಳು ಈ ನಿರ್ಣಯಕ್ಕೆ ಬಂದಿರುವುದನ್ನು ನಾವು ಛಾಂದೋಗ್ಯೋಪನಿಷತ್ತಿನ ಭೂಮವಿದ್ಯಾ ಪ್ರಕರಣದಲ್ಲಿ ಕಾಣಬಹುದು. ಹಾಗಾದರೆ ಇದನ್ನು ದೊರಕಿಸಿಕೊಳ್ಳುವುದು ಹೇಗೆ? ಬ್ರಹ್ಮ ಸಾಕ್ಷಾತ್ಕಾರ ಪೂರ್ವಕವಾದ ಮೋಕ್ಷದಿಂದ. ಬ್ರಹ್ಮವೆಂದರೆ ಯಾವುದು? ಈ ಜಗತ್ತಿನ ಸೃಷ್ಟಿ ಸ್ಥಿತಿ ಲಯಗಳು ಯಾವುದರಿಂದ ಆಗುತ್ತವೆಯೋ ಅದೇ ಬ್ರಹ್ಮ. ಅದು ಸತ್ಯ ಜ್ಞಾನ ಅನಂತ ಸ್ವರೂಪವಾದುದು. ಇದನ್ನೇ ಉಪನಿಷತ್ತುಗಳು ಬ್ರಹ್ಮ, ಸತ್, ಭೂಮ, ಆಕಾಶ, ದಹರ, ಆತ್ಮ, ಪ್ರಾಣ, ಅಕ್ಷಿಪುರುಷ, ಆದಿತ್ಯ ಪುರುಷ, ಭೂತಯೋನಿ, ಮಹದ್ಭೂತ, ಈಶ, ಅಕ್ಷರ, ಅಂಗುಷ್ಠ ಮಾತ್ರ ಪುರುಷ ಇತ್ಯಾದಿ ಅನೇಕ ಹೆಸರುಗಳಿಂದ ಕರೆದಿವೆ. ತಾನೇ ತನ್ನಿಂದ ಸೃಜಿಸಿದ ಈ ಜಗತ್ತಿನ ಕಣಕಣವನ್ನೂ ಜೀವಿ ಜೀವಿಯನ್ನು ಈ ಬ್ರಹ್ಮವು ಅಂತರ್ಯಾಮಿ ರೂಪದಿಂದ ಪ್ರವೇಶಿಸಿ ಅವುಗಳನ್ನು ಒಳಗಿನಿಂದ ನಿಯಂತ್ರಿಸುತ್ತದೆ. ಇಂತಹ ಬ್ರಹ್ಮವು ನಿರ್ಗುಣವೂ ನಿರಾಕಾರವೂ ಆಗಿರುತ್ತದೆ. ಹಾಗೆಯೇ ಸಗುಣವೂ ಸಾಕಾರವೂ ಕೂಡ ಆಗಿರುತ್ತದೆ. ಮತ್ತು ಉಪಾಸಕರನ್ನು ಅನುಗ್ರಹಿಸುವುದಕ್ಕಾಗಿ ಅವರಿಗೆ ಬೇಕಾದಂತೆ ಬಹುರೂಪಗಳಿಂದ ತೋರಿಕೊಳ್ಳುತ್ತದೆ. ಸತ್ಯ ಒಂದೇ, ವಿಪ್ರರು ಅದನ್ನು ಬಹುವಾಗಿ ಹೇಳುತ್ತಾರೆ. ಜ್ಯೋತಿಯೊಂದೇ ಬಹುವಿಧವಾಗಿ ಪ್ರಕಾಶಿಸುತ್ತದೆ ಎಂದು ಶ್ರುತಿ ವಾಕ್ಯಗಳಲ್ಲಿರುತ್ತವೆ. ಯಾರು ಹೇಗೆ ನನ್ನನ್ನು ಆಶ್ರಯಿಸುತ್ತಾರೆಯೋ ಅವರನ್ನು ಹಾಗೆಯೇ ನಾನು ಅನುಗ್ರಹಿಸುತ್ತೇನೆ. ಎಲೈ ಅರ್ಜುನ, ಯಾವ ಅನ್ಯ ದೇವತಾ ಭಕ್ತರು ಶ್ರದ್ಧಾಯುಕ್ತರಾಗಿ ಪೂಜಿಸುತ್ತಾರೆಯೋ ಅವರೂ ಕೂಡ ನನ್ನನ್ನೇ ಅವಿಧಿಪೂರ್ವಕವಾಗಿ ಪೂಜಿಸುತ್ತಾರೆ ಎಂಬ ಗೀತವಾಕ್ಯಗಳು ಈ ಅಭಿಪ್ರಾಯವನ್ನೇ ಸಮರ್ಥಿಸುತ್ತವೆ. ಭಕ್ತನ ಭಕ್ತಿಯ ಶೀತಲ ಸ್ಪರ್ಶದಿಂದ ನಿರಾಕಾರ ನಿರ್ಗುಣ ಬ್ರಹ್ಮಸಾಗರವು ಅಲ್ಲಲ್ಲಿ ಹೆಪ್ಪುಗಟ್ಟಿ ಸಾಕಾರವೂ ಸಗುಣವೂ ಆಗುತ್ತದೆ ಎಂದು ಶಿವ, ರಾಮ, ಕೃಷ್ಣ, ದುರ್ಗೆ ಮೊದಲಾದ ರೂಪಗಳನ್ನು ಪಡೆಯುವುದೆಂದು ಶ್ರೀರಾಮಕೃಷ್ಣ ಪರಮಹಂಸರು ಹೇಳಿರುತ್ತಾರೆ. ಸಾಧನ ಮಾರ್ಗದಲ್ಲಿ ಅತ್ಯುನ್ನತ ಹಂತವನ್ನು ಮುಟ್ಟಿರುವವರಿಗಲ್ಲದೆ ಇತರರಿಗೆ ನಿರಾಕಾರ ಬ್ರಹ್ಮದ ಕಲ್ಪನೆಯೂ ಅಸಾಧ್ಯವಾದುದರಿಂದಲೇ ಸಾಕಾರ ಸಗುಣ ಬ್ರಹ್ಮದ ಉಪಾಸನೆಯು ರೂಢಿಗೆ ಬಂದಿತು. ಅದರಲ್ಲೂ ಪ್ರಣವ, ಜ್ಯೋತಿ, ಸ್ವಸ್ತಿಕ ಮೊದಲಾದ ಪ್ರತೀಕಗಳಿಗಿಂತ ರಾಮ, ಕೃಷ್ಣ, ಶಿವ, ದುರ್ಗೆ ಮೊದಲಾದ ದೇವತಾರೂಪ ಕಲ್ಪನೆಯು ಹೆಚ್ಚು ಸುಲಭವಾದುದರಿಂದ ಮತ್ತು ಈ ಮಾರ್ಗವನ್ನನುಸರಿಸಿ ಅನೇಕ ಸಾಧು ಸಂತರು ಬ್ರಹ್ಮಾನುಭವವನ್ನು ಪಡೆದುಕೊಂಡದ್ದರಿಂದ ದೇವದೇವಿಯರ ಉಪಾಸನೆಗಳು ಬಹುಬೇಗ ಜನಪ್ರಿಯವಾದುವು. ದೇವತೋಪಾಸನೆಯು ಹಲವು ಪ್ರಾಕಾರವಾಗಿರುತ್ತದೆ. ಹೃದಯ ಪುಂಡರೀಕದಲ್ಲಿ ಇಷ್ಟದೇವತೆಯ ಜ್ಯೋತಿರ್ಮಯ ಮೂರ್ತಿಯ ಧ್ಯಾನ, ನಾಮಮಂತ್ರ ಜಪ, ಮಾನಸ ಅಥವಾ ಬಾಹ್ಯ ಪೂಜೆ, ಸ್ತೋತ್ರ ಪಠನ ಇತ್ಯಾದಿ. ಇವುಗಳಲ್ಲಿ ಉತ್ತರೋತ್ತರ ಪ್ರಾಕಾರವು ಪೂರ್ವ ಪೂರ್ವ ಪ್ರಾಕಾರಕ್ಕಿಂತ ಸ್ಥೂಲತರವೂ ಆದುದರಿಂದಲೇ ಸುಲಭತರವೂ ಆಗಿರುತ್ತದೆ. ಆಧ್ಯಾತ್ಮಿಕ ಸಾಧನ ಮಾರ್ಗದಲ್ಲಿ ಸ್ತೋತ್ರ ಪಠನಕ್ಕೆ ಒಂದು ವಿಶಿಷ್ಟವೂ ಉಪಯುಕ್ತವೂ ಆದ ಸ್ಥಾನವಿದೆ. ಧ್ಯಾನ ಜಪಗಳನ್ನು ಮುಗಿಸಿದ ಕೂಡಲೇ ವ್ಯವಹಾರ ಪ್ರಪಂಚಕ್ಕೆ ಮನಸ್ಸನ್ನು ಇಳಿಸಬಾರದು. ಅದನ್ನು ಕ್ರಮಶಃ ಮೆಲ್ಲಗೆ ಇಳಿಸಬೇಕು ಎಂಬುದು ಸಾಧನ ವೃದ್ಧರ ಮತ್ತು ಸಿದ್ಧ ಪುರುಷರ ಆದೇಶ. ಸ್ತೋತ್ರ ಪಠನವು ಈ ನಡುವನ ಹಂತದ ಕಾರ್ಯವನ್ನು ಸಮರ್ಪಕವಾಗಿ ನಿರ್ವಹಿಸಬಲ್ಲುದು. ಸ್ತೋತ್ರವೆಂದರೇನು? ಸ್ತು ಅಂದರೆ ಷ್ಟು ಹಿ ಸ್ತುತೌ ಎಂಬ ಧಾತುವಿಗೆ ತ್ರ ಅಂದರೆ ಷ್ಟ್ರನ್ ಎಂಬ ಪ್ರತ್ಯಯವು ಸೇರಿ ನಿಷ್ಪನ್ನವಾಗಿರುವ ಸ್ತೋತ್ರ ಶಬ್ದಕ್ಕೆ ಸ್ತುತಿ ಎಂದರ್ಥ. ಸ್ತವ, ಸ್ತೋತ್ರ, ಸ್ತುತಿ ಮತ್ತು ನುತಿ ಇವೆಲ್ಲ ಪರ್ಯಾಯ ಪದಗಳು. ಒಂದು ದೇವತೆಯನ್ನುದ್ದೇಶಿಸಿ ಮಾಡಿದ ಸ್ತುತಿಯೇ ಸ್ತೋತ್ರವೆಂಬುದು ಅಭಿಪ್ರಾಯ. ಈ ಸ್ತೋತ್ರವು ಗದ್ಯ ರೂಪದಲ್ಲಿರಬಹುದು ಅಥವಾ ಮಾತೃಭಾಷೆಯಲ್ಲಿರಬಹುದು. ಆದರೂ ಸ್ತುತಿರೂಪವಾದ ಗೀರ್ವಾಣ ಭಾಷಾ ಪದ್ಯಗಳನ್ನು ಮಾತ್ರ ಸ್ತೋತ್ರವೆಂದು ಕರೆಯುವುದು ವಾಡಿಕೆ. ಸ್ತೋತ್ರಗಳು ಹಲವು ವಿಧವಾಗಿರುತ್ತವೆ. ಉಪಾಸ್ಯ ದೇವತೆಯ ರೂಪ, ಗುಣ, ವೈಭವ ಮೊದಲಾದವುಗಳ ವಿವರಣೆಯನ್ನು ಕೆಲವು ಒಳಗೊಂಡಿದ್ದರೆ, ಕೆಲವು ದೇವತಾ ದರ್ಶನದ ಅಥವಾ ಇತರ ಆಧ್ಯಾತ್ಮಿಕ ಅನುಭವಗಳ ವರ್ಣನೆಯಾಗಿರುತ್ತವೆ.
ಮತ್ತೆ ಕೆಲವು ಐಹಿಕ ಮತ್ತು ಆಮುಷ್ಮಿಕ ಸುಖಗಳ ಬೇಡಿಕೆಯಾಗಿರುತ್ತವೆ ಅಥವಾ ಕಷ್ಟ ಕಾರ್ಪಣ್ಯಗಳ ದೂರೀಕರಣಕ್ಕಾಗಿ ಮಾಡಿದ ಪ್ರಾರ್ಥನೆಗಳಾಗಿರುತ್ತವೆ. ಇನ್ನು ಕೆಲವು ಸಾಧಕರಿಗೋಸ್ಕರ ಭಕ್ತಿ, ಜ್ಞಾನ, ವೈರಾಗ್ಯ ಮೊದಲಾದ ಸಾಧನಗಳನ್ನು ಉಪದೇಶಿಸುತ್ತವೆ ಅಥವಾ ತತ್ವೋಪದೇಶಗಳನ್ನು ನೀಡುತ್ತವೆ. ಇವುಗಳಲ್ಲಿ ಸಹಸ್ರನಾಮ ಮತ್ತು ಅಷ್ಟೋತ್ತರ ಶತನಾಮ ಸ್ತೋತ್ರಗಳು ಮೊದಲನೆಯ ಗುಂಪಿಗೆ ಸೇರುತ್ತವೆ. ಒಬ್ಬನೇ ದೇವನ ಹಲವು ವಿಶೇಷಣಗಳನ್ನು, ಲಕ್ಷಣಗಳನ್ನು ತಿಳಿಸುವ ಈ ಸ್ತೋತ್ರಗಳ ವಿನಿಯೋಗವು ದ್ವಿಮುಖವಾಗಿರುತ್ತದೆ. ಕೇವಲ ದೇವತಾಸ್ತುತಿಗಾಗಿ ಅಥವಾ ಜಪಕ್ಕಾಗಿ ಸ್ತೋತ್ರಗಳನ್ನು ಪಠಿಸುವುದು ಮೊದಲನೆಯದು. ಇವುಗಳಿಂದ ನಾಮಗಳನ್ನು ಬೇರ್ಪಡಿಸಿ ಅವುಗಳ ಚತುರ್ಥಿ ವಿಭಕ್ತಿಯ ರೂಪಗಳೊಂದಿಗೆ ನಮಃ ಎಂಬ ಮಂತ್ರವನ್ನು ಸೇರಿಸಿ ಅರ್ಚನೆಗಾಗಿ ಉಪಯೋಗಿಸುವುದು ಎರಡನೆಯದು. ನಮ್ಮ ಧಾರ್ಮಿಕ ಸಂಪ್ರದಾಯದಲ್ಲಿ ಸಹಸ್ರನಾಮಾದಿಗಳಿಗೆ ಅಧಿಕ ಮಾನ್ಯತೆ ಇದೆ. ಇದಕ್ಕೆ ಕಾರಣವನ್ನು ಶ್ರೀ ಶಂಕರ ಭಗವತ್ಪಾದರು ತಮ್ಮ ವಿಷ್ಣು ಸಹಸ್ರನಾಮದ ಭಾಷ್ಯದಲ್ಲಿ ಹೀಗೆ ವಿವರಿಸುತ್ತಾರೆ. ಹಿಂಸೆಯ, ಇತರ ಪುರುಷರ, ದ್ರವ್ಯದ, ದೇಶಕಾಲಾದಿ ನಿಯಮಗಳ ಅವಶ್ಯಕತೆ ಇಲ್ಲದಿರುವುದು ಆಧಿಕ್ಯಕ್ಕೆ ಕಾರಣ. ಕೃತಯುಗದಲ್ಲಿ ಧ್ಯಾನದಿಂದಲೂ, ತ್ರೇತಾಯುಗದಲ್ಲಿ ಯಜ್ಞದಿಂದಲೂ, ದ್ವಾಪರಯುಗದಲ್ಲಿ ಅರ್ಚನೆಯಿಂದಲೂ ಯಾವುದನ್ನು ಹೊಂದಬಹುದೋ ಅದನ್ನು ಕಲಿಯುಗದಲ್ಲಿ ಕೇಶವನ ಸಂಕೀರ್ತನೆಯಿಂದಲೇ ಹೊಂದಬಹುದು ಎಂದು ವಿಷ್ಣು ಪುರಾಣ ವಚನವಿದೆ. ಯಜ್ಞಗಳಲ್ಲಿ ನಾನು ಜಪಯಜ್ಞ ಎಂದು ಗೀತೆಯಲ್ಲಿ ಭಗವಂತನು ಹೇಳಿರುತ್ತಾನೆ. ಇದರಿಂದ ಸಹಸ್ರನಾಮ ಜಪವು ಈ ಯುಗದಲ್ಲಿ ಅತ್ಯಂತ ಉತ್ತಮವೂ ಸುಲಭವೂ ಆದ ಸಾಧನವೆಂದು ತಿಳಿದುಬರುತ್ತದೆ. ಪ್ರಸಿದ್ಧವಾಗಿ ಬಳಕೆಯಲ್ಲಿರುವ ಸಹಸ್ರನಾಮಗಳು ಮುಖ್ಯವಾಗಿ ನಾಲ್ಕು: ವಿಷ್ಣು ಸಹಸ್ರನಾಮ, ಲಕ್ಷ್ಮೀ ಸಹಸ್ರನಾಮ, ಶಿವ ಸಹಸ್ರನಾಮ ಮತ್ತು ಲಲಿತಾ ಸಹಸ್ರನಾಮ. ಇವುಗಳ ಜೊತೆಗೆ ರಾಮ ಸಹಸ್ರನಾಮವನ್ನೂ ಕೆಲವರು ಸೇರಿಸುವುದುಂಟು. ಇವು ಎಲ್ಲೆಲ್ಲಿ ಬರುತ್ತವೆ ಎಂಬುದರ ವಿವರವು ಹೀಗಿದೆ. ಮೊದಲನೆಯದು ವಿಷ್ಣು ಸಹಸ್ರನಾಮ. ಇದು ಮಹಾಭಾರತದ ಆನುಶಾಸನಿಕ ಪರ್ವದ ನೂರ ನಲವತ್ತೊಂಬತ್ತನೆಯ ಅಧ್ಯಾಯದಲ್ಲಿ ಬರುತ್ತದೆ. ಎರಡನೆಯದು ಲಕ್ಷ್ಮೀ ಸಹಸ್ರನಾಮ. ಇದು ಸ್ಕಾಂದ ಪುರಾಣದ ಸನತ್ಕುಮಾರ ಸಂಹಿತೆಯಲ್ಲಿ ಬರುತ್ತದೆ.
ಮೂರನೆಯದು ಶಿವಸಹಸ್ರನಾಮ. ಇದರಲ್ಲಿ ಮೊದಲನೆಯದು ಮಹಾಭಾರತದ ಆನುಶಾಸನಿಕ ಪರ್ವದ ಹದಿನೇಳನೆಯ ಅಧ್ಯಾಯದಲ್ಲಿ ಬರುತ್ತದೆ. ಎರಡನೆಯದು ಶಿವರಹಸ್ಯದ ಸಪ್ತಮಾಂಶದ ಪ್ರಥಮಾಧ್ಯಾಯದಲ್ಲಿ ಬರುತ್ತದೆ. ಮೂರನೆಯದು ಪದ್ಮಪುರಾಣದ ಉತ್ತರಖಂಡದ ತೊಂಬತ್ತೊಂದನೆಯ ಅಧ್ಯಾಯದಲ್ಲಿ ಬರುತ್ತದೆ. ನಾಲ್ಕನೆಯದು ಲಿಂಗಪುರಾಣದ ಪೂರ್ವ ಭಾಗದ ಅರವತ್ತೈದನೆಯ ಅಧ್ಯಾಯದಲ್ಲಿ ಬರುತ್ತದೆ. ಐದನೆಯದು ಸೌರಪುರಾಣದ ನಲವತ್ತೊಂದನೆಯ ಅಧ್ಯಾಯದಲ್ಲಿ ಬರುತ್ತದೆ. ಆರನೆಯದು ಸ್ಕಾಂದ ಪುರಾಣದ ಶಂಕರ ಸಂಹಿತೆಯ ಎಂಬತ್ತನೆಯ ಅಧ್ಯಾಯದಲ್ಲಿ ಬರುತ್ತದೆ. ಏಳನೆಯದು ಶಿವಪುರಾಣದ ಕೋಟಿರುದ್ರ ಸಂಹಿತೆಯ ಮೂವತ್ತೈದನೆಯ ಅಧ್ಯಾಯದಲ್ಲಿ ಬರುತ್ತದೆ. ನಾಲ್ಕನೆಯದು ಲಲಿತಾ ಸಹಸ್ರನಾಮ. ಇದು ಬ್ರಹ್ಮಾಂಡ ಪುರಾಣದ ಉತ್ತರ ಖಂಡದ ಎರಡನೆಯ ಅಧ್ಯಾಯದಲ್ಲಿ ಬರುತ್ತದೆ. ಐದನೆಯದು ರಾಮ ಸಹಸ್ರನಾಮ. ಇದನ್ನು ಇನ್ನೂ ತಿಳಿದಿಲ್ಲ. ಈ ಪಟ್ಟಿಯ ಪ್ರಕಾರ ಏಳು ಶಿವ ಸಹಸ್ರನಾಮಗಳಿವೆ ಎಂದಂತಾಯಿತು. ಇವೆಲ್ಲ ಬೇರೆ ಬೇರೆ ರೂಪದಲ್ಲಿವೆ. ನಾಮಗಳು ಅವುಗಳ ಕ್ರಮವೂ ಒಂದರಲ್ಲಿದ್ದಂತೆ ಮತ್ತೊಂದರಲ್ಲಿರುವುದಿಲ್ಲ. ಆದರೆ ಮಹಾಭಾರತದ ಶಿವಸಹಸ್ರನಾಮವೇ ಹೆಚ್ಚು ಬಳಕೆಯಲ್ಲಿರುವುದು ಮತ್ತು ಸಂಪ್ರದಾಯವಿದರಿಗೆ ಹೆಚ್ಚು ಸಮ್ಮತವಾಗಿರುವುದು. ಆದುದರಿಂದ ಆ ಪಾಠವನ್ನೇ ಇಲ್ಲಿ ಅನುಸರಿಸಲಾಗಿದೆ. ಸುಪ್ರಸಿದ್ಧವಾದ ವಿಷ್ಣು ಸಹಸ್ರನಾಮವೂ ಇದೇ ಮಹಾಭಾರತದ ಅಂಗವೆಂಬುದನ್ನು ಗಮನಿಸಬೇಕು. ಯುಧಿಷ್ಠಿರನು ಶರಶಯ್ಯೆಯಲ್ಲಿದ್ದ ಭೀಷ್ಮ ಪಿತಾಮಹನಿಂದ ಮಹಾದೇವನ ನಾಮಗಳನ್ನು ಕೇಳಲಿಚ್ಛಿಸುತ್ತಾನೆ. ಆದರೆ ಭೀಷ್ಮ ಪಿತಾಮಹನು ತಾನು ಈ ವಿಷಯದಲ್ಲಿ ಅಶಕ್ತನೆಂದು ಹೇಳಿ ಈ ಕಾರ್ಯವನ್ನು ನೆರವೇರಿಸುವಂತೆ ಮಹಾದೇವನ ಮಹಾಭಕ್ತನಾದ ಶ್ರೀಕೃಷ್ಣನನ್ನು ಬೇಡಿಕೊಳ್ಳುತ್ತಾನೆ. ಆಗ ಶ್ರೀಕೃಷ್ಣನು ಮಹಾದೇವನ ಅನುಗ್ರಹವನ್ನು ಪಡೆದ ರೀತಿಯನ್ನು, ಶಿವಸಹಸ್ರನಾಮವನ್ನು ಕೇಳಿದ ಬಗೆಯನ್ನು ವಿವರಿಸುತ್ತಾನೆ. ಮಹಾದೇವನ ದರ್ಶನವನ್ನು ಪಡೆಯಲಿಚ್ಛಿಸಿದ ಶ್ರೀಕೃಷ್ಣನು ಒಮ್ಮೆ ಹಿಮವತ್ ಪರ್ವತಕ್ಕೆ ತಪಸ್ಸಿಗಾಗಿ ಬರುತ್ತಾನೆ. ಅಲ್ಲಿ ಮಹಾತೇಜಸ್ವಿಯಾಗಿದ್ದ ಉಪಮನ್ಯುವೆಂಬ ಮಹರ್ಷಿಯಿಂದ ದೀಕ್ಷೆಯನ್ನು ಸ್ವೀಕರಿಸಿ ಘೋರ ತಪಸ್ಸನ್ನು ಆಚರಿಸಿ ಮಹಾದೇವನ ದರ್ಶನವನ್ನು, ಅವನಿಂದ ಹಲವು ವರಗಳನ್ನು ಪಡೆದುಕೊಂಡು ಹಿಂತಿರುಗಿ ಪುನಃ ಉಪಮನ್ಯುವಿನ ಬಳಿಗೆ ಬರುತ್ತಾನೆ. ತನ್ನ ಅನುಭವವನ್ನೆಲ್ಲ ಅವನಿಗೆ ನಿವೇದಿಸುತ್ತಾನೆ. ಮಹಾದೇವನ ಸ್ಮರಣೆಯಿಂದ ಆನಂದಿತನಾದ ಉಪಮನ್ಯುವು ತಾನು ಹಿಂದೆ ತಂಡಿ ಎಂಬ ಮಹರ್ಷಿಯಿಂದ ಮಹಾದೇವನ ನಾಮಸಹಸ್ರವನ್ನು ಕೇಳಿದ್ದನ್ನು ನೆನೆದು ಅದನ್ನು ಶ್ರೀಕೃಷ್ಣನಿಗೆ ವಿವರಿಸುತ್ತಾನೆ.
ಕೃತಯುಗದಲ್ಲಿ ತಂಡಿ ಎಂಬ ಹೆಸರಿನ ಮಹರ್ಷಿಯೊಬ್ಬನಿದ್ದನು. ಇವನು ಮಹಾಭಕ್ತಿಯಿಂದ ಮಹಾದೇವನನ್ನು ನೆನೆಯುತ್ತಾ ಹತ್ತು ಸಾವಿರ ವರ್ಷಗಳು ಸಮಾಧಿಸ್ಥನಾಗಿದ್ದನು. ಅವನ ತಪಸ್ಸಿಗೆ ಮೆಚ್ಚಿ ಮಹಾದೇವನು ಅವನಿಗೆ ದರ್ಶನವಿತ್ತನು. ಆಗ ತಂಡಿಯು ಅವನನ್ನು ವಿಧ ವಿಧವಾಗಿ ಸ್ತುತಿಸಿದನು. ಕಡೆಯಲ್ಲಿ ಸೃಷ್ಟಿಕರ್ತೃವಾದ ಚತುರ್ಮುಖ ಬ್ರಹ್ಮನು ಹಿಂದೆ ಮಹಾದೇವನನ್ನು ಕುರಿತು ಸ್ತುತಿಸಿದ ಹತ್ತು ಸಾವಿರ ನಾಮಗಳ ಮೂಲಕವೂ ಸ್ತೋತ್ರ ಮಾಡಿದನು. ಇದರಿಂದ ಸಂತುಷ್ಟನಾದ ಮಹಾದೇವನು ಅವನಿಗೆ ಅಕ್ಷಯತ್ವ, ದಿವ್ಯಜ್ಞಾನ ಮೊದಲಾದ ವರಗಳನ್ನಿತ್ತು ಅಂತರ್ಹಿತನಾದನು. ಮಹಾದೇವನನ್ನು ಕುರಿತ ಈ ಹತ್ತು ಸಾವಿರ ನಾಮಗಳನ್ನು ಬ್ರಹ್ಮನು ತಂಡಿಗೆ ಹೇಳಿದ್ದನು. ತಂಡಿಯು ಅವುಗಳಲ್ಲಿ ಸಾವಿರ ನಾಮಗಳನ್ನು ಮಾತ್ರ ಆರಿಸಿ ಉಪಮನ್ಯುವಿಗೆ ಹೇಳಿದನು. ಉಪಮನ್ಯುವು ಅದನ್ನು ಶ್ರೀಕೃಷ್ಣನಿಗೆ ಹೇಳಿದನು. ಶ್ರೀಕೃಷ್ಣನು ಅದನ್ನೇ ಯುಧಿಷ್ಠಿರಾದಿಗಳಿಗೆ ಹೇಳಿದನು. ಹೆಚ್ಚು ಬಳಕೆಯಲ್ಲಿರುವ ಶ್ರೀ ಶಿವಸಹಸ್ರನಾಮವು ಆಗಲೇ ತಿಳಿಸಿದಂತೆ ಮಹಾಭಾರತದ ಆನುಶಾಸನಿಕ ಪರ್ವದ ಹದಿನೇಳನೆಯ ಅಧ್ಯಾಯದ ಮೂವತ್ತೊಂದನೆಯ ಶ್ಲೋಕದಿಂದ ಪ್ರಾರಂಭವಾಗಿ ನೂರ ಐವತ್ಮೂರನೆಯ ಶ್ಲೋಕದಲ್ಲಿ ಕೊನೆಗೊಳ್ಳುತ್ತದೆ. ಈ kannada ಅನುವಾದ ಗ್ರಂಥದಲ್ಲಿ ಆನುಕೂಲ್ಯದ ದೃಷ್ಟಿಯಿಂದ ಮೊದಲ ಮೂವತ್ತು ಶ್ಲೋಕಗಳನ್ನು ಪೂರ್ವ ಪೀಠಿಕೆಯೆಂದು, ನೂರ ಐವತ್ನಾಲ್ಕರಿಂದ ಮುಂದಿನ ಶ್ಲೋಕಗಳನ್ನು ಫಲಶ್ರುತಿಯೆಂದೂ ಕರೆದಿದೆ. ಪೂರ್ವ ಪೀಠಿಕೆಯ ಮತ್ತು ಫಲಶ್ರುತಿಯ ಶ್ಲೋಕಗಳಿಗೆ ಅವುಗಳ ಕೆಳಗೆ ತಾತ್ಪರ್ಯವನ್ನು, ಅವಶ್ಯವಿದ್ದೆಡೆ ಉಚಿತ ಟಿಪ್ಪಣಿಗಳನ್ನು ಕೊಟ್ಟಿದೆ. ಪಾರಾಯಣ ಸೌಲಭ್ಯಕ್ಕಾಗಿ ಫಲಶ್ರುತಿಯನ್ನು ಸಹಸ್ರನಾಮ ಸ್ತೋತ್ರವಾದ ಕೂಡಲೇ ಕೊಟ್ಟಿದೆ. ಇದಾದ ಮೇಲೆ ಪ್ರತಿಯೊಂದು ನಾಮಕ್ಕೂ ಕನ್ನಡದಲ್ಲಿ ವಿವರಣೆಯನ್ನು ಕೊಟ್ಟು ಕಡೆಯಲ್ಲಿ ಅರ್ಚನೆಗಾಗಿ ಸಹಾಯವಾಗುವಂತೆ ಸಹಸ್ರನಾಮಾವಳಿಯನ್ನು, ಶಿವ ಅಷ್ಟೋತ್ತರ ಶತನಾಮ ಸ್ತೋತ್ರವನ್ನು ಮತ್ತು ಅದರ ನಾಮಾವಳಿಯನ್ನೂ ಸಹ ಕೊಟ್ಟಿದೆ. ಸಹಸ್ರನಾಮದ ಸಾಹಿತ್ಯ ರೂಪವು ಸಂಸ್ಕೃತ ಭಾಷೆಗೆ ವಿಶೇಷವಾದುದು. ಸೂತ್ರ ಸಾಹಿತ್ಯದಂತೆ ಇದರಲ್ಲಿಯೂ ಅರ್ಥಕ್ಕೆ ಅಥವಾ ಅನ್ವಯಕ್ಕೆ ಅವಶ್ಯವಾದ ಅನೇಕ ಪದಗಳನ್ನು ಅಧ್ಯಾಹಾರ ಮಾಡಿಕೊಳ್ಳಬೇಕಾಗುತ್ತದೆ. ಆದುದರಿಂದ ಕನ್ನಡದಲ್ಲಿ ಅರ್ಥ ವಿವರಣೆಯನ್ನು ಮಾಡುವಾಗ ಪೂರ್ವಾಚಾರ್ಯರು ಬರೆದಿರುವ ಭಾಷ್ಯಗಳನ್ನು ಆಶ್ರಯಿಸುವುದು ಕ್ಷೇಮಕರ. ಆದುದರಿಂದ ಇಲ್ಲಿ ನಾಮಗಳಿಗೆ ಅರ್ಥವನ್ನು ಹೇಳುವಾಗ ಮಹಾಭಾರತದ ಸುಪ್ರಸಿದ್ಧ ವ್ಯಾಖ್ಯಾನಕಾರರಾದ ಶ್ರೀ ನೀಲಕಂಠರ ಭಾಷ್ಯವನ್ನು ಅನುಸರಿಸಿರುತ್ತದೆ. ಕೆಲವು ನಾಮಗಳು ವಿಷ್ಣು ಸಹಸ್ರನಾಮಕ್ಕೂ ಸಮಾನವಾಗಿರುವುದರಿಂದಲೂ ಏಕೋ ದೇವಃ ಕೇಶವೋ ವಾ ಶಿವೋ ವಾ ಎಂದು ಪ್ರಸಿದ್ಧವಾದ ಅಭ್ಯುಕ್ತಿ ಇರುವುದರಿಂದಲೂ ಅಂತಹ ನಾಮಗಳ ವಿವರಣೆಯಲ್ಲಿ ವಿಷ್ಣು ಸಹಸ್ರನಾಮದ ಶಾಂಕರ ಭಾಷ್ಯದ ಸಹಾಯವನ್ನು ಪಡೆಯಲಾಗಿದೆ. ಕೆಲವರು ವಿಮರ್ಶಕರು ಸಹಸ್ರನಾಮಗಳಲ್ಲಿ ಪುನರುಕ್ತಿಯ ದೋಷವನ್ನು ಆರೋಪಿಸುತ್ತಾರೆ. ನಾಮಗಳ ಅರ್ಥ ವೈವಿಧ್ಯವನ್ನು, ಆಳವನ್ನು ಸೂಕ್ಷ್ಮವಾಗಿ ಪರಿಶೀಲಿಸದಿರುವುದೇ ಇದಕ್ಕೆ ಕಾರಣ. ಒಂದೇ ಪದವನ್ನು ಹಲವು ಅರ್ಥಗಳಲ್ಲಿ ಪ್ರಯೋಗಿಸುವುದು ಸಹಸ್ರನಾಮಗಳ ಒಂದು ವೈಶಿಷ್ಟ್ಯ. ಪದವೊಂದೇ ಆಗಿದ್ದರೂ ಸಂದರ್ಭಾನುಸಾರವಾಗಿ ಅರ್ಥವು ಬೇರೆಯಾಗುವುದರಿಂದ ಮತ್ತು ಅರ್ಥವೊಂದೇ ಆಗಿದ್ದರೂ ಪದಭೇದವಿರುವುದರಿಂದ ಪುನರುಕ್ತಿಯ ದೋಷವಿಲ್ಲ. ಪುನರುಕ್ತಿ ಇದೆ ಎಂದಿಟ್ಟುಕೊಂಡರೂ ಅದು ಇತರ ಕಡೆಗಳಲ್ಲಿ ದೋಷವಾಗಬಹುದಾದರೂ ಭಗವತ್ಸ್ತುತಿಯಾದ ಇಲ್ಲಿ ಅದು ದೋಷವಲ್ಲವೆಂದರಿಯಬೇಕು. ನಾಮಗಳಿಗೆ ಅರ್ಥವನ್ನು ಕೊಡುವಾಗ ವ್ಯಾಖ್ಯಾನಕಾರರು ಪ್ರಾಯಶಃ ಶಬ್ದ ನಿಷ್ಪತ್ತಿ ಶಾಸ್ತ್ರವನ್ನು ಆಶ್ರಯಿಸಿರುತ್ತಾರೆ. ಎಂದರೆ ಮೂಲವಾದ ಧಾತುವೊಂದರಿಂದ ನಾಮದ ರೂಪ ನಿಷ್ಪತ್ತಿಯನ್ನು ಹೇಳಿ ಅರ್ಥವನ್ನು ತೆಗೆದಿರುತ್ತಾರೆ. ಇಂತಹ ಕಡೆಗಳಲ್ಲಿ ಸಾಧ್ಯವಾದಷ್ಟು ನಾಮದ ವ್ಯುತ್ಪತ್ತಿಯನ್ನು ಸ್ಪಷ್ಟಪಡಿಸಿದ ಅರ್ಥವನ್ನು ಹೇಳಲಾಗಿದೆ. ಆದರೂ ಕೆಲವು ಸಂದರ್ಭಗಳಲ್ಲಿ ಸಂಸ್ಕೃತದ ಮೂಲ ಭಾಷ್ಯವನ್ನು ಕೊಟ್ಟ ಹೊರತು ಶಬ್ದ ಸಾಮ್ಯದಿಂದ ಉಂಟಾಗಿರುವ ಅರ್ಥ ನಿಷ್ಪತ್ತಿಯ ಅರಿವು ಆಗದಿರುವುದರಿಂದ ಅವಶ್ಯಕವಾದ ಮೂಲ ಭಾಷ್ಯದ ಭಾಗಗಳನ್ನು ಕೊಡಲಾಗಿದೆ. ನಾಮಗಳ ತಾತ್ಪರ್ಯಾರ್ಥವನ್ನು ಕೊಡುವಾಗ ಆದಷ್ಟು ಮೂಲ ನಾಮದ ರೂಪವನ್ನೇ ಬಳಸಲಾಗಿದೆ. ಏಕೆಂದರೆ ವಿವರಣೆ ಮಾಡುವಾಗ ಅದರ ಅರ್ಥವು ಸ್ವಾರಸ್ಯವನ್ನು ಸ್ಪಷ್ಟಪಡಿಸಲಾಗಿದೆ. ಮಹಾದೇವನ ಅಸಂಖ್ಯ ಕಲ್ಯಾಣ ಗುಣಗಳನ್ನು ವಿವರಿಸುವ ಈ ಸಹಸ್ರನಾಮವು ಒಂದು ಮಾನಸ ತೀರ್ಥ. ಇದರಲ್ಲಿ ಮಿಂದವರು ವಿರಜರು, ಪಾಪರಹಿತರು ಆಗುತ್ತಾರೆ. ಅಂತರಾತ್ಮನು ಕೇವಲ ಬಾಹ್ಯ ಸ್ನಾನಗಳಿಂದ ಶುದ್ಧನಾಗನು. ಈ ವಿಷಯದಲ್ಲಿ ಮಹಾಭಾರತದ್ದೇ ಆದ ಕೆಲವು ಶ್ಲೋಕಗಳನ್ನು ಉಲ್ಲೇಖಿಸುವುದು ಉಚಿತವೆನಿಸುವುದು. ಯಾವುದರಲ್ಲಿ ಸ್ನಾನ ಮಾಡಿ ದೇವತೆಗಳು, ವೇದಗಳು ಪವಿತ್ರತೆಯನ್ನು ಮತ್ತು ಪೂರ್ಣವಾದ ಏಕತ್ವವನ್ನು ಹೊಂದುವರೋ ಅದೇ ಮಾನಸ ತೀರ್ಥ. ಅದರಲ್ಲಿ ಸ್ನಾನ ಮಾಡಿ ಮಾನವನು ಅಮೃತನಾಗುತ್ತಾನೆ. ಮಾನಸ ತೀರ್ಥದ ಜ್ಞಾನವೆಂಬ ಸರೋವರದಲ್ಲಿ ರಾಗದ್ವೇಷಗಳನ್ನು ನಾಶ ಮಾಡುವ ಧ್ಯಾನ ಜಲದಲ್ಲಿ ಸ್ನಾನ ಮಾಡುವವನು ಪರಮಗತಿಯನ್ನು ಹೊಂದುತ್ತಾನೆ. ಆತ್ಮನೆಂಬ ನದಿಯು ಸಂಯಮವೆಂಬ ನೀರಿನಿಂದ ತುಂಬಿದೆ. ಸತ್ಯವೇ ಅದರ ಆಳ, ಶೀಲವೇ ಅದರ ದಡ, ದಯೆಯೇ ಅದರ ತರಂಗ. ಹೇ ಪಾಂಡುಪುತ್ರ, ಅದರಲ್ಲಿ ಸ್ನಾನ ಮಾಡು. ಅಂತರಾತ್ಮನು ಬರಿಯ ನೀರಿನಿಂದ ಶುದ್ಧನಾಗುವುದಿಲ್ಲ. ಯಸ್ಮಿನ್ ದೇವಾಶ್ಚ ವೇದಾಶ್ಚ ಪವಿತ್ರಂ ಕೃತ್ಸ್ನಮೇಕದಾಂ ವ್ರಜೇತನ್ಮಾನಸಂ ತೀರ್ಥಂ ತತ್ರ ಸ್ನಾತ್ವಾ ಮೃತೋ ಭವೇತ್. ಜ್ಞಾನಾಹ್ರದೇ ಧ್ಯಾನಜಲೇ ರಾಗದ್ವೇಷಮಲಾಪಹೇ. ಯಃ ಸ್ನಾತಿ ಮಾನಸೇ ತೀರ್ಥೇ ಸಾ ಯಾತಿ ಪರಮಾಂ ಗತಿಂ. ಆತ್ಮಾ ನದಿ ಸಂಯಮತೋಯಪೂರ್ಣಃ ಸತ್ಯಹ್ರದಾಶೀಲತಟಾದಯೋರ್ಮಿಃ. ತತ್ರಾವಗಾಹಂ ಕುರು ಪಾಂಡುಪುತ್ರಃ ನಾವಾರಿಣಾ ಶುಧ್ಯತಿ ಚಾಂತರಾತ್ಮಾ. ಈ ರೂಪದಲ್ಲಿ ಶ್ರೀ ಶಿವಸಹಸ್ರನಾಮವು ಕನ್ನಡದಲ್ಲಿ ಬರುತ್ತಿರುವುದು ಇದೇ ಮೊದಲನೆಯ ಸಲ. ಕನ್ನಡಿಗರಾದ ಭಗವದ್ಭಕ್ತರಿಗೆ ಈ ಅನುವಾದ ಗ್ರಂಥದಿಂದ ಕಿಂಚಿತ್ತಾದರೂ ಸಹಾಯವಾದರೆ ಈ ಪ್ರಯತ್ನವು ಸಫಲವಾದಂತೆಯೇ. ಪ್ರೀಯತಾಂ ಶ್ರೀ ಮಹಾದೇವಃ. ಸ್ವಾಮಿ ಹರ್ಷಾನಂದ. ಮಹಾಶಿವರಾತ್ರಿ ಒಂದು ಮೂರು ಸಾವಿರದ ಒಂಬೈನೂರ ಅರವತ್ತೈದು. ಓಂ ನಮಃ ಶಿವಾಯ. ಓಂ ಶ್ರೀ ಗುರು ಶಿವಾಯ ನಮಃ. ಸತ್ಯಂ ಶಿವಂ ಸುಂದರಂ ಸರ್ವಂ ಶುಭಂ.